ಸನ್ಮಾನ್ಯ ಶ್ರೀ Mallikarjun Kharge ಅಭಿಮಾನಿಗಳ ಸಂಘ ವತಿಯಿಂದ KALABURGI ನಗರದ ಲಾಲ್ಗಿರಿ ಕ್ರಾಸ್ನಲ್ಲಿರುವ ಶಾಂತರೆಡ್ಡಿ ಅವರ ರೆಡ್ಡಿ ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ನಲ್ಲಿ ಸನ್ಮಾನ್ಯ ಶ್ರೀ Mallikarjun Kharge ಅವರ 83ನೇ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಚೇಂಬರ್ ಆಫ್ ಕಾಮರ್ಸಿನ ಅಧ್ಯಕ್ಷರಾದ ಶರಣು ಪಪ್ಪ ಮತ್ತು ಮನೀಶ್ ಪತ್ರಿಕೆಯ ರಾಜು ದೇಶ್ಮುಖ್, ಪೀಪಲ್ ಪತ್ರಿಕೆಯ ಮಲ್ಲಿಕಾರ್ಜುನ್, ಅಭಿಜಿತ್ ಪಟ್ಟಣಶೆಟ್ಟಿ ಅವರು ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಲಾಯಿತು. ನಂತರ ಶರಣು ಪಪ್ಪ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಖರ್ಗೆ ಅವರು ತಮಗೆಲ್ಲ ತಿಳಿದಿರಬೇಕು. ಇವತ್ತಿನ ದಿವಸ ಅವರ ಒಂದು ಜನ್ಮದಿನದ ಅಂಗವಾಗಿ ರೆಡ್ಡಿಸ್ ಕಂಪ್ಯೂಟರ್ನಲ್ಲಿ ತಮಗೆಲ್ಲರಿಗೂ ಉಚಿತವಾಗಿ ಏನು ಕೆಲವೊಂದು ಬುಕ್ಸ್ ಆಗಿರ್ಬೋದು, ಬ್ಯಾಗ್ಸ್ ಆಗಿರ್ಬೋದು, ಮತ್ತು ಇನ್ನೂ ಹಲವೆಡೆ ಹಣ್ಣುಗಳು ಆಸ್ಪತ್ರೆಯಲ್ಲಿ ಮತ್ತು ಬಡವರಿಗೆ ಸಾಕಷ್ಟು ರೀತಿಯಲ್ಲಿ ಇವತ್ತಿನ ದಿವಸ ಏನು ಸಹಾಯ ಮಾಡಬೇಕು ಆ ಕೆಲಸ ಆಲ್ರೆಡಿ ನಡೆದಿದೆ. ಅದೇ ರೀತಿ ಇಲ್ಲಿ ರೆಡ್ಡಿಸ್ ಕಂಪ್ಯೂಟರ್ಸ್ನಲ್ಲಿ ಕೂಡ ಈ ಒಂದು ಕೆಲಸ ಮಾಡ್ತಿರುವಂಥ ನಮ್ಮ ಶಾಂತ್ ರೆಡ್ಡಿ ಅವರಿಗೆ ನಾನು ತುಂಬ ಹೃದಯದ ಮೊದಲನೇದಾಗಿ ಅಭಿನಂದನೆ ಹೇಳ್ತೀನಿ.
ನಂತರ ಬಂದಂಥ ಅತಿಥಿಗಳಿಗೆ ರೆಡ್ಡೀಸ್ ಕಂಪ್ಯೂಟರ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಎಲ್ಲ ವಿದ್ಯಾರ್ಥಿಗಳಿಗೆ ಬ್ಯಾಗ್ ಮತ್ತು ಪುಸ್ತಕಗಳನ್ನು ವಿತರಣೆ ಮಾಡಲಾಯಿತು.
ಇನ್ಸ್ಟಿಟ್ಯೂಟಿನ ಮುಖ್ಯಸ್ಥರಾದ ಶಾಂತರೆಡ್ಡಿ ಪೇಟ್ ಸಿರೂರ್ ಅವರು ಮಾತನಾಡಿದರು.
ಶ್ರೀಮಾನ್ ಡಾಕ್ಟರ್ Mallikarjun Kharge ಅವರ 83ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ, ಇವತ್ತು ನಮ್ಮ ಅಭಿಮಾನಿಗಳ ಸಂಘದ ವತಿಯಿಂದ ಮಕ್ಕಳಿಗೆ ಬ್ಯಾಗ್ ಮತ್ತು ಪುಸ್ತಕ ಉಚಿತವಾಗಿ ನೀಡಲಾಯಿತು. ಇದೇ ರೀತಿ ಏನಪ್ಪ ಅಂತಂದ್ರೆ, ನಮ್ಮ ಸಾಹೇಬರಿಗೆ ದೇವರು ನೂರಾರು ವರ್ಷ ಆರೋಗ್ಯ, ಆಯುಷು ಮತ್ತು ಅಂತಸ್ತು ಕೊಟ್ಟು, ಅದೇ ರೀತಿ ರಾಜಕೀಯದಲ್ಲಿ ಇನ್ನೂ ಉನ್ನತ ಸ್ಥಾನದಲ್ಲಿ ಅವರು ಬರಲಿ ಅಂಥೇಳಿ ಆ ಶರಣಬಸವೇಶ್ವರಲ್ಲಿ ಕೇಳ್ಕೊಳ್ಳುತ್ತಾ, ನಮ್ಮ ಅಭಿಮಾನಿ ಸಂಘದಿಂದ ಅವರು ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಶಾಂತರೆಡ್ಡಿ ಪೇಟ್ಸಿರು.
ಕಾರ್ಯಕ್ರಮದಲ್ಲಿ ಶರಣು ಪಪ್ಪ, ರಾಜು ದೇಶ್ಮುಖ್, ಮಲ್ಲಿಕಾರ್ಜುನ್ ಸರ್, ಅಭಿಜಿತ್ ಪಟ್ಟಣಶೆಟ್ಟಿ, ದಯಾನಂದ್ ಮನೋಕರ್, ಮಂಜುನಾಥ್ ಅಣಕಲ್ ಸೇರಿದಂತೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು.